Belagavi SP ಸಾಹೇಬ್ರೆ, ಇಲ್ಲಿ ನೋಡಿ. ರಾಜ್ಯ ಹೆದ್ದಾರಿ ಬೆಳಗಾವಿ ಕೊಲ್ಲಾಪುರ ಹೆದ್ದಾರಿಯಲ್ಲಿ ಲಾಂಗು ಮಚ್ಚುಗಳ ಮಾರಾಟ ದಂಧೆ. ಟ್ರಕ್ ತುಂಬಿದ ಗಾಡಿಯಲ್ಲಿ ಲಾಂಗು ಮಚ್ಚುಗಳ ಮಾರಾಟ. ನಿಪ್ಪಾಣಿ ಕುಗ್ಗನೊಳಿ ಚೆಕ್ಪೋಸ್ಟ್ ರಸ್ತೆ ಪಕ್ಕ ನಿಂತು ಲಾಂಗು ಮಚ್ಚುಗಳು ಕೈಯಲ್ಲಿ ಹಿಡಿದು ಮಾರಾಟ ಮಾಡುವ ದಂಧೆಕೋರರು. ಲಾಂಗು ಮಚ್ಚು ಮಾರಾಟ ಮಾಡುವಾಗ ಪ್ರಯಾಣಿಕರು ಗಾಬರಿಯಾಗುವ ಸನ್ನಿವೇಶ. ಪಂಜಾಬಿ ಜನಗಳಿಂದ ಲಾಂಗು ಮಚ್ಚು ಮಾರಾಟ ಮಾಡ್ತಾ ಇದ್ದು ರಾಜ್ಯ ಹೆದ್ದಾರಿ ಗಸ್ತು ವಾಹನ ಪೊಲೀಸರು ಕಣ್ಮುಚ್ಚಿ ಕುಳಿತಿದ್ದಾರಾ? ಲಾಂಗು ಮಚ್ಚುಗಳ ಮಾರಾಟ ಜಾಲ, ಮರ್ಡರ್ ಕೊಲೆ ಹಂತಕರಿಗೆ ಸಲೀಸಾಗಿ ಸಿಗುವ ಅಪಾಯಕರ ವಸ್ತುಗಳು ಇವು.
ಕೊಲ್ಲಾಪುರ ಟು ನಿಪ್ಪಾಣಿ ರೋಡಲ್ಲಿ ಹೋಗುತ್ತಿರುವಾಗ ಇಲ್ಲಿ ಸುಮಾರು ಬೇರೆ ರಾಜ್ಯದಿಂದ ಬಂದಂತ ಪಂಜಾಬಿ ಜನರು ರೋಡಲ್ಲೇ ಹಾಡ ಹಗಲೇ ಏನ್ ಮಾಡ್ತಾ ಇದ್ದಾರಪ್ಪ ಅಂದ್ರ ಲಾಂಗು, ತಲವಾರು, ಸಣ್ಣ ಸಣ್ಣ ವಸ್ತುಗಳನ್ನ ತಂದು ಮಾರಾಟ ಮಾಡ್ತಾ ಇದ್ದಾರೆ. ಇವರಿಗೆ ಪರ್ಮಿಷನ್ ಇಲ್ದೇ ಈ ಪ್ರಕಾರ ಕೆಲವೊಂದು ವ್ಯಕ್ತಿಗಳಿಗೆ ಏನ್ ಮಾಡ್ತಾರಪ್ಪ ಅಂದ್ರ ಸಣ್ಣ ತಲವಾರುಗಳನ್ನ ತೋರಿಸಿ ಮಾರಾಟ ಮಾಡ್ಕೊಳ್ಳಿ ಬಿಡ ಅಂತ ಹೇಳ್ಬಿಟ್ರೆ ಅಲ್ಲಿ ಗುಪ್ತವಾಗಿ ಕೇಳಿದ್ರೆ ಅವ್ರಿಗೆ ತಲವಾರ ಮಾರಾಟಗಳು ಮಾಡ್ತಾ ಇದ್ದಾರೆ ಇವರು. ಅದಕ್ಕೆ ದಯವಿಟ್ಟು ರಾಷ್ಟ್ರೀಯ ಹೆದ್ದಾರಿಲಿರುವಂತ ನಮ್ಮ 112 ಗಾಡಿಯ ಗಸ್ತು ಹೆದ್ದಾರಿ ತಿರುಗುವಂತ ನಮ್ಮ ಪೊಲೀಸ್ ಅಧಿಕಾರಿಗಳಿಗೆ ಒಂದು ಮಾತನ್ನ ಹೇಳಕ್ ಇಷ್ಟಪಡ್ತೀನಿ. ಏನಪ್ಪಾ ಅಂದ್ರ ಈ ಹವೆದಲ್ಲಿ ಇರುವಂತ ಎಲ್ಲ ಇಂಥ ವಸ್ತುಗಳು ಮಾರಾಟ ಮಾಡುವುದನ್ನು ನೀವು ಸಂಪೂರ್ಣವಾಗಿ ಬಂದ್ ಮಾಡಿಸ್ಬೇಕಂತ ತಮ್ಮಲ್ಲಿ ಕೇಳ್ಕೊತಾ ಇದ್ದೀವಿ.
Mahantesh Aihole, News 81 Kannada, Nippani.